ಬೆಂಗಳೂರಿನ rajajinagar metro ನಿಲ್ದಾಣದಲ್ಲಿ ರೈತನಿಗೆ ಅಪಮಾನ ಆದಂತಹ ಪ್ರಕರಣ. ರೈತನಿಗೆ ತಡೆಯೊಡ್ಡಿದ metro ಸೆಕ್ಯೂರಿಟಿ ಮೇಲ್ವಿಚಾರಕ ವಜಾ ಆಗಿದ್ದಾರೆ. ಕೊನೆಗೂ ಸಾರ್ವಜನಿಕರ ಆಕ್ರೋಶಕ್ಕೆ ಮಣಿದಂತಹ metro ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ. ಘಟನೆ ನಡೆದ 2 ದಿನದ ಬಳಿಕ ಸೆಕ್ಯೂರಿಟಿ ಮೇಲ್ವಿಚಾರಕ ವಜಾ ಆಗಿದ್ದಾರೆ. ಸೆಕ್ಯೂರಿಟಿ ಮೇಲ್ವಿಚಾರಕನನ್ನ ವಜಾಗೊಳಿಸಿ ಬಿಎಂಆರ್ಸಿಎಲ್ ಎಂಡಿ ಆದೇಶ ಕೊಟ್ಟಿದ್ದಾರೆ. ರೈತನ ಬಟ್ಟೆ ಗಲೀಜಾಗಿತ್ತು ಅಂತ ಆತನಿಗೆ ಒಳಗ್ ಬಿಡದೆ ರೈತನನ್ನ ತಡೆದಿದ್ರು ಸಿಬ್ಬಂದಿ. ಉಳಿದ ಪ್ರಯಾಣಿಕರು ಅದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಶನಿವಾರ ಆದ ಘಟನೆಗೆ ಇನ್ನೂ ಕ್ರಮ ಆಗಿಲ್ಲ ಅನ್ನೋದಕ್ಕೆ ನೆಟ್ಟಿಗರು ಕೂಡ ಭಾರಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೊನೆಗೂ ಜನಾಕ್ರೋಶಕ್ಕೆ ಮಣಿದಂತಹ ಭದ್ರತಾ ಸಿಬ್ಬಂದಿಯನ್ನ ವಜಾಗೊಳಿಸಿ ಆದೇಶ ಕೊಟ್ಟಿದೆ ಬಿಎಂಆರ್ಸಿಎಲ್. ಬಿಎಂಆರ್ಸಿಎಲ್ ಎಂಡಿಯಿಂದ ಆದೇಶ. ದೃಶ್ಯಗಳೆಲ್ಲ ನೋಡ್ತಾ ಇದ್ದೀವಿ. ಈ ಅನ್ನದಾತನಿಗೆ metro ದಲ್ಲಿ ಅವಮಾನ ಆಗಿತ್ತು. ಉಳಿದ ಪ್ರಯಾಣಿಕರು ಕಿಡಿಕಾರದ ಮೇಲೆ metro ಪ್ರಯಾಣಕ್ಕೆ ಅನುವು ಮಾಡಿಕೊಡ್ಲಾಗಿತ್ತು. ಆದ್ರೆ ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ನೆಟ್ಟಿಗರೆಲ್ಲ ಭಾರಿ ಕಿಡಿಕಾರಿದ್ರು.
ರೈತರವ್ರು ನೀವು ಯಾರಿಗೆ ಮಾಡ್ತೀರೋ ಮಾಡಿ. ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ.
ಕೊನೆಗೂ ಜನಾಕ್ರೋಶಕ್ಕೆ ಮಣಿದಂತಹ metro ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ.
ನಾವು metro ದಲ್ಲಿ ಬಂದಿದೀವಿ, ಇವ್ರನ್ನ metro ದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ.
ಸೆಕ್ಯೂರಿಟಿ ಮೇಲ್ವಿಚಾರಕನನ್ನ ವಜಾಗೊಳಿಸಿದ್ದಾರೆ.
ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಇಲ್ಲ, ಇವ್ರೇ ಸರ್ಚ್ ಮಾಡ್ರಿ ಅಲ್ಲ ಪಾಪ.
ನೋಡಿ, ಅವ್ರು ರೈತರವ್ರು.
ರೈತರವರು. ನೀವ್ ಹೆಂಗೆ ಅದು ರೈತರವರು?
ರೈತರವ್ರು, ನೀವು ಯಾರಿಗೆ ಮಾಡ್ತೀರೋ ಮಾಡಿ.
ಅವ್ರು VIP ಅವರು.
ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ. ನಾವು metro ದಲ್ಲಿ ಬಂದಿದೀವಿ, ಇವ್ರನ್ನ metro ದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಇಲ್ಲ, ಇವ್ರೇ ಸರ್ಚ್ ಮಾಡ್ರಿ ಅಲ್ಲ ಪಾಪ.
ಬಿಎಂಆರ್ಸಿಎಲ್ಗೂ ಈ ವಿಡಿಯೋವನ್ನ ಟ್ಯಾಗ್ ಮಾಡಿ
ಅವ್ರು
ರೈತರವರು.
ಆಕ್ರೋಶವನ್ನ ಹೊರಹಾಕಿದ್ರು ನೆಟ್ಟಿಗರು.
ರೈತರವ್ರು, ನೀವು ಯಾರಿಗೆ ಮಾಡ್ತೀರೋ ಮಾಡಿ.
ಅವ್ರು VIP ಅವರು.
2 ದಿನ ಆದ್ರೂ ಕ್ರಮ ಆಗಿರಲಿಲ್ಲ.
ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ. ನಾವು metro ದಲ್ಲಿ ಬಂದಿದೀವಿ, ಇವ್ರನ್ನ metro ದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ.
ಕೊನೆಗೂ ಜನಾಕ್ರೋಶಕ್ಕೆ ಮಣಿದಂತಹ ಬಿಎಂಆರ್ಸಿಎಲ್ ಭದ್ರತಾ ಸಿಬ್ಬಂದಿಯನ್ನು, ಸೆಕ್ಯೂರಿಟಿ ಮೇಲ್ವಿಚಾರಕನನ್ನ ವಜಾಗೊಳಿಸಿ ಆದೇಶವನ್ನ ಹೊರಡಿಸಿದೆ.
ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಕೊನೆಗೂ ಕ್ರಮ ಆಗಿದೆ.
ಸರ್ಚ್ ಮಾಡ್ರಿ ಅಲ್ಲ ಪಾಪ.
ಸಾರ್ವಜನಿಕರ ಅನುಕೂಲಕ್ಕೆ ಅಂತಲೇ ಇರುವಂತಹ, ಪ್ರಯಾಣಕ್ಕೆ ಅನುಕೂಲ ಆಗಲಿ ಅಂತಲೇ ಇರುವಂತಹ metro ದಲ್ಲಿ ಪ್ರಯಾಣ ಮಾಡಬೇಕು ಅಂತಂದ್ರೆ ಹೀಗೆ ಹೋಗಬೇಕು ಅನ್ನುವಂಥ ನಿಯಮ ಇದೆಯಾ?
ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ. ನಾವು metro ದಲ್ಲಿ ಬಂದಿದೀವಿ, ಇವ್ರನ್ನ metro ದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ.
ಕೊನೆಗೂ ಕ್ರಮ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.